ಕೋಲಾರನಗರಸಭೆ ಮಾಜಿಅಧ್ಯಕ್ಷ ಮುಬಾರಕ್ಒಬ್ಬತಾಲಿಬಾನ್ ಏಜೆಂಟ್ ಎಂದು ಶಾಸಕ ಕೊತ್ತೂರು ಮಂಜುನಾಥ್ ಹೇಳಿಕೆ. ಮಾಜಿ ನಗರಸಭೆ ಅಧ್ಯಕ್ಷ ಬಿಎಂ ಮುಬಾರಕ್ ಶಾಸಕರಿಗೆ ಟಾಂಗ್. ನನ್ನ ಮೇಲೆ 420 ಕೇಸಿದೆ. 13 ತಿಂಗಳ ಹಿಂದೆ ನನ್ನ ಮೇಲೆ ಪ್ರಕರಣ ದಾಖಲಾಗಿದೆ. ನಾನು ಮುಕ್ತವಾಗಿದ್ದೇನೆ. ಎಲ್ಲೂ ಸಹ ಹೋಗಿ ತಡೆಯಾಜ್ಞೆ ತೆಗೆದುಕೊಂಡು ಬಂದಿಲ್ಲ. ಕೋಲಾರದ ಕೊತ್ತೂರು ಮಂಜುನಾಥ್ ಅವರೇ, ನಿಮ್ಮ ಮೇಲೆ ಎಷ್ಟು 420 ಪ್ರಕರಣವಿದೆ? ಸರ್ಕಾರಿ ಅಧಿಕಾರಿಗಳು 420 ಪ್ರಕರಣ ನಿಮ್ಮ ಮೇಲೆ ಮಾಡಿರುವುದು. ನಕಲಿ ಜಾತಿ ಸರ್ಟಿಫಿಕೇಟ್ ಸಲ್ಲಿಸಿರುವ ಬಗ್ಗೆ ನನ್ನ ಮೇಲೆಗಿಂತ ಹೆಚ್ಚು ಪ್ರಕರಣಗಳು ನಿಮ್ಮ ಮೇಲೆ ದಾಖಲಾಗಿದೆ. ನೀವು ಯಾಕೆ ಹೋಗಿ ತಡೆಯಾಜ್ಞೆ ತೆಗೆದುಕೊಂಡಿದ್ದೀರಾ? ನಾನು ಕಿತ್ತು ಹೋಗಿರುವವನ? ಹೌದು, 420 ಪ್ರಕರಣ ಇದೆ. ನಾನು ಚಿಕ್ಕವನು ನಿಮಗಿಂತ. ನೀವು 2 ಬಾರಿ ಶಾಸಕರಾಗಿ ನಕಲಿ ಜಾತಿ ಸರ್ಟಿಫಿಕೇಟ್ ಸಲ್ಲಿಸಿ ಸಾವಿರಾರು ಜನರಿಗೆ ಅನ್ಯಾಯ ಮಾಡಿದ್ದೀರಿ. ದೇಶದ ಸರ್ವೋಚ್ಚ ನ್ಯಾಯಾಲಯ ನಿಮ್ಮನ್ನ 420 ಎಂದು ಸಾಬೀತುಪಡಿಸಿರುವುದು. ಸುಮ್ಮನೆ ಓಡಾಡಿಕೊಂಡು ಇರದೆ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳಲಿ. ಮಾತುಗಳಾಡುವಾಗ ಗೌರವಯುತವಾಗಿ ಮಾತನಾಡಬೇಕು. ನನ್ನ ತಾಲಿಬಾನ್ ಏಜೆಂಟ್ ಎಂಬ ಹೇಳಿಕೆಗೆ 1 ರೂಪಾಯಿಗೆ ನಿಮ್ಮ ಮೇಲೆ ಮಾನನಷ್ಟ ಪ್ರಕರಣ ದಾಖಲಾಗಿದೆ. ಅದಕ್ಕೆ ಅವರು ಉತ್ತರ ಕೊಡಲಿದ್ದಾರೆ. ಕೋಲಾರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಹೇಳಿಕೆ.
ಇಂಟ್ರೀಮ್ ಆರ್ಡರ್ ವಾಪಸ್ ತಗೊಂಡು ಫೇಸ್ ಮಾಡಿ ಸರ್. ನೀವು ಒಬ್ಬ ಸರ್ಕಾರದ ಪಾತ್ರಧಾರಿಯಾಗಿ, you are the part and parcel of the government being ಇಂತಹ ಕೇಸಲ್ಲಿ ನೀವು ಸ್ಟೇ ತಗೊಳ್ಳೋ ಬದಲು ಇಂಟ್ರೀಮ್ ಆರ್ಡರ್ ನಾವು ವಿತ್ಡ್ರಾ ಮಾಡಿಕೊಂಡು ಫೇಸ್ ಮಾಡಿ. My 420 is under trial, but your 420 is proved from not from civil court, not from district court, not from high court, you are proved from Supreme Court. ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ನಿಮ್ಮನ್ನು ಪ್ರೂವ್ ಮಾಡಿರೋದು 420 ಅಂತ. ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಅದಕ್ಕೆ ಸಂಬಂಧಪಟ್ಟದ ಎಲ್ಲ ಎವಿಡೆನ್ಸು ನನ್ನ ಹತ್ರ ಇದೆ. ಬೇಸ್ಲೆಸ್ ಆಗಿ ನನ್ನ ಮೇಲೆ ನೀವು ಏನೇನೋ ಮಾತಾಡ್ತಾ ಇದ್ದೀರಾ. ಅಭಿವೃದ್ಧಿ ಮಾಡಲಿಕ್ಕೆ ಸಾಕಷ್ಟು ನಿಮಗೆ ಕೆಲಸಗಳಿವೆ.
Being MLA of this constituency, ಇದುವರೆಗೂ ನಿಮ್ಮ ಸಾಧನೆ ಅಂತ ಜನಗಳಿಗೆ ಹೇಳಿ. ಕಿತ್ತೋಗಿರೋರ ಬಗ್ಗೆ, 420 ಬಗ್ಗೆ ನೀವು ಕಾಲ ಕಳ್ಕೊಂಡು ಹೈಲ್ ಫೈಲ್ ಆಗಿ ಮಾತಾಡ್ಕೊಂಡು ಕಾಲ ಕಳೆಯೋ ಬದಲು ಈ ಊರಿನ ಜನ ನಿಮ್ಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಆ ಜವಾಬ್ದಾರಿ ನಿಭಾಯಿಸಿ ಸರ್. ನನ್ನ ಮೇಲೆ 420 ಇದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳಿದ್ದಾರೆ, ಎನ್ಕ್ವೈರಿ ನಡೀತಾ ಇದೆ. If it is a genuine, if it is under law, they will punish me. ಹೌದಲ್ಲ ಸರ್?
ತಾಲಿಬಾನ್ ಏಜೆಂಟ್ ಅಂತೆ.
RSS agent ಅನ್ನೋದಕ್ಕೆ ನಾನು ಮತ್ತೆ ನಿಮ್ಮ ಎವಿಡೆನ್ಸ್ ಕೊಡಬೇಕಾಗಿಲ್ಲ. ಈ ಹಿಮ್ಸೆಲ್ಫ್ ಅವರೇ ಒಪ್ಕೊಂಡಿದ್ದಾರೆ, ಹೌದು ನಾನು RSS agent ಏನು ಇವಾಗ ಅಂತ. ಅದ್ರ ಬಗ್ಗೆ ನಾನು ಆರ್ಗ್ಯುಮೆಂಟ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ. ಅವರೇ ಒಪ್ಕೊಂಡಿದಾರಲ್ವಾ ಸರ್, ಹೌದು ನಾನು RSS agent ಏನು ಇವಾಗ ಅಂತ. ಬಟ್ ನನ್ನ ಮೇಲೆ ತಾಲಿಬಾನ್ ಏಜೆಂಟ್ ಏನು ಯೂಸ್ ಮಾಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಡೆಫಮೇಶನ್ ನೋಟಿಸ್ ಕೊಟ್ಟಿದ್ದೀನಿ, ಅದಕ್ಕೆ ರಿಪ್ಲೈ ಕೊಡ್ತಾರೆ. ಅದಕ್ಕೆ ಡೆಫಮೇಶನ್ ನೋಟಿಸ್ ಕೊಡ್ಸಿದ್ದೀನಿ ನಿನ್ನೆ, ಅದಕ್ಕೆ ರಿಪ್ಲೈ ಕೊಡ್ತಾರೆ. ಒಂದು. ಎರಡನೇದಾಗಿ, ಈ ಊರಿಗೆ ಹೊಸಬರವರು, ನನ್ನ ಬಗ್ಗೆ ತಿಳ್ಕೊಳ್ಳೋದು ಸಾಕಷ್ಟಿದೆ. ಗೆದ್ದು 1.5 ವರ್ಷ ಆಗಿದ್ರು ಕೂಡ ಇವತ್ತು ಕೂಡ ನೀವು ಅಚಾನಕ್ ಆಗಿ ಯಾವ ಒಂದು ಏರಿಯಾ ಹೆಸರು ಹೇಳ್ಬಿಟ್ಟು ಅದು ಎಲ್ಲಿ ಬರುತ್ತೆ ಅಂತ ಅವ್ರಿಗೆ ಐಡಿಯಾ ಇಲ್ಲ. ಸಮಸ್ಯೆ ದೂರದ ಮಾತು ಸರ್, ಸಮಸ್ಯೆ ದೂರದ ಬಾರ. ಮಾಸ್ತಿ ಬಡಾವಣೆ ಎಲ್ಲಿದೆ ಅಂತ ಅವ್ನು ಕೇಳಿದ್ರೆ ಅದನ್ನ ಆಲೋಚನೆ ಮಾಡ್ಬೇಕು, ಪಕ್ಕದವ್ನು ಕೇಳಬೇಕು ಎಲ್ರಿ ಮಾಸ್ತಿ ಬಡಾವಣೆ ಇರೋದು ಅಂತ. ಅದು ಸಮಸ್ಯೆ ಸೆಕೆಂಡ್ರಿ ಬಿಡಿ. ಅನ್ಯಾಚುರಲ್ ಡೆತ್ಸ್ ಎಷ್ಟಾಗಿದೆ ಅವನ್ನೆಲ್ಲ ಕೂಡ ಎನ್ಕ್ವೈರಿ ಮಾಡ್ಲಿಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಇವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಮುಳುಬಾಗಿಲಲ್ಲಿ ನಡೆದಿರುವಂತಹ ಅಸಹಜ ಸಾವುಗಳು ಏನೇನಿದೆ ಅದ್ರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಒಂದು. ಎರಡನೇದಾಗಿ, ಅವ್ರ ಲೆವೆಲ್ಗೆ ಇಳಿದು ನಾನು ಮಾತನಾಡಕ್ಕೆ ಇಷ್ಟ ಇಲ್ಲ ನನಗೆ. ನಾನು ಪಕ್ಕಾ ಲೋಕಲ್, ನಾನು ಮಿಡ್ಲ್ ಕ್ಲಾಸು, ನಾನೇನು ದೊಡ್ಡ ಆಗರ್ಭ ಶ್ರೀಮಂತರೇನಲ್ಲ. ಲ್ಯಾಂಗ್ವೇಜ್ ಅವ್ರಿಗಿಂತ ಚೆನ್ನಾಗಿ ಬರುತ್ತೆ ನನಗೆ. ಆದರೆ ನಾನು ಆ ಲೆವೆಲ್ ಇಳಿದು ಮಾತನಾಡಕ್ಕೆ ಹೋಗಲ್ಲ.
ಈಗ ಏನು ಆಧಾರ ಇಲ್ಲ ಮಾತಾಡಿದ್ದಾರೆ ಅಂತ ನೀವು ಹೇಳಿದ್ರಿ ಈಗ. ಸೊ ಇವಾಗ ನೀವು ಒಂದು ಆರೋಪ.
ಎನ್ಕ್ವೈರಿ ಮಾಡಿ ಅಂತ ಕೇಳ್ತಾರ ಸರ್. ನಾನು ಕೇಳ್ತಾ ಇರೋದು ಅಸಹಜ ಸಾವುಗಳೇನಿದೆ, ಡೇ ಒನ್ ಇಂದ ಮೊನ್ನೆ ಪಲ್ಲಿ ಮೋಹನ್ ಸಾವಿನವರೆಗೂ ಕೂಡ ಏನ್ ನಾ ಮಾಡಿರೋ ಕೇಸ್ ಏನಾಗಿದೆ ಎಲ್ಲ ಕೂಡ ಕೂಲಂಕುಷವಾಗಿ ಪರಿಶೀಲನೆ ಆಗ್ಬೇಕು.
ಪಲ್ಲೆ ಮೋಹನ್ ಅವ್ರದ್ದು ತೀರ್ಮಾನ ಆಗಿದೆ ಸರ್.
ಎಲ್ಲ ಕೂಡ ಮರುಪರಿಶೀಲನೆ ಆಗ್ಬೇಕು.
ಯಾವ ಟೈಮಲ್ಲಿ ಆಗಿರೋದು ಸರ್?
ಅವರ ಶಾಸಕರಾಗಿದ್ದ ಸಂದರ್ಭದಿಂದ ಹಿಡಿದು, ಅವರು ಮುಳುಬಾಗಿಲಲ್ಲಿ ಶಾಸಕರಾಗಿದ್ದಂಥ ಸಂದರ್ಭದಿಂದ ಹಿಡಿದು ಇವತ್ತಿನವರೆಗೂ ಮೊನ್ನೆವರೆಗೂ ಏನ್ ನಡೆದಿದೆ ಅಸಹಜ ಸಾವುಗಳು, ಇದನ್ನೆಲ್ಲ ಕೂಡ ಮರು ತನಿಖೆ ಆಗ್ಬೇಕು ಅನ್ನೋದು ನನ್ನ ರಿಕ್ವೆಸ್ಟ್. ನಾನು ಆತನ ಇನ್ವಾಲ್ವ್ ಇಲ್ಲ ಅಂತ ನಾನು ನಿಮ್ಗೆ ಡೈರೆಕ್ಟಾಗಿ ಹೇಳ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನಾನು ಸ್ಕೂಟಿ ನಂಬರ್ಗಳೆಲ್ಲ ಹೇಳ್ತೀನಿ. ಆ ಲೋ ಲೆವೆಲ್ ನೀವು ಇಳಿದು ಮಾತಾಡಿದ್ರೆ ಸ್ಕೂಟಿ ನಂಬರ್ಗಳೆಲ್ಲ ಹೇಳ್ತೀನಿ ನಾನು.
ಯಾರು ಸ್ಕೂಟಿ?
ಸುಮ್ಮನೆ ಗಾಳಿಲಿ ಗುಂಡು ಹೊಡಿತಾ ಇದ್ದೀರಾ ಒಂದೇ.
ಅದನ್ನೇ ಇವಾಗ ಸರ್, ಇವಾಗ ಅವ್ರು ಹೊಡೆದಿರೋ ಗಾಳಿಲಿ ಗುಂಡು ಹೊಡೆದಿರೋದನ್ನ ನೀವು ಕೇಳ್ತಾ ಇದ್ ನಿಮ್ಗೆ. ನನ್ನ ಮಾತು ಮಾತ್ರ ನಿಮ್ಗೆ ಗಾಳಿ ಗುಂಡು. ಇವಾಗ ತಾವೇ ಕ್ವಶನ್ ಕೇಳ್ತಾ ಇದ್ದ ನನ್ನ. ಇನ್ನು 40ರಿಂದ 50 ಕುಟುಂಬಗಳು ನಾಶ ಆಗ್ಬಿಟ್ಟಿದೆ, ಎಷ್ಟೋ ಜನ ಏನೋ ಸತ್ತೋಗಿದ್ದಾರೆ ಅಂತ ನೀವು ಹೇಳ್ತಾ ಇದ್ದಾರಲ್ವಾ ಸರ್?
ಸತ್ತೋಗಿದ್ದಾರೆ ಅಂತ ಹೇಳಿಲ್ಲ, ಹಾಳು ಮಾಡಿದ್ದಾರೆ ಅಂತ ಹೇಳಿರೋದು.
ಅದು ಎವಿಡೆನ್ಸ್ ಇದ್ರೆ ನಾನು ಬೇಕಾದ್ರೆ ನಿಮ್ಮನ್ನ ಅಡ್ಮಿಟ್ ಮಾಡ್ಕೊಂತೀನಿ ಸರ್. ಅವ್ರು ಮಾತ್ರ ನಿಮ್ ಗಾಳಿಯಲ್ಲಿ ಗುಂಡಾಗ್ತಾ ಇಲ್ಲ ಅಂದ್ರೆ ನನ್ನ ಮಾತು ಮಾತ್ರ ಯಾಕೆ ಗಾಳಿಯಲ್ಲಿ ಗುಂಡಾಗುತ್ತೆ ಅನ್ನೋದು ನನ್ನ ಒಂದು ಇದು. ಇವತ್ತು ಮುಳಬಾಗಿಲಲ್ಲೂ ಕೂಡ ಗಲ್ಲಿ ಗಲ್ಲಿಯಲ್ಲಿ ಹೇಳ್ತಾರೆ, ಬೀದಿ ಬೀದಿಗಳಲ್ಲಿ ಹೇಳ್ತಾರೆ. ಅದನ್ನ ನಿಮ್ಮಂಗೆ ನಾನು ಡೈರೆಕ್ಟ್ ಆಗಿ ಹೇಳ್ಬೋದಾ ವಿತೌಟ್ ಎನಿ ಎವಿಡೆನ್ಸ್?
ಅಂದ್ರೆ ಶಾಸಕರಿಗೆ ನಾವು ಬೇರೆ
ಅಲ್ಲ, ಅನುಮಾನ ಏನು ಅಂತ ನಿಮ್ಮ ಅನುಮಾನ ಏನು ಅದರಲ್ಲಿ? ನಿಮ್ಮ ಅನುಮಾನ ಏನು?
ಎಲ್ಲ ಅನುಮಾನನೇ ಸರ್, ಎಲ್ಲ ಅನುಮಾನ ಏನೇ ಇದೆ ನಮಗೆ.
ಅದೇ ಏನು ಏನು
ನಡೆದಿರುವಂತ ಎಲ್ಲ ಅಸಹಜ ಘಟನೆಗಳೆಲ್ಲ ಏನಿದೆ ಎಲ್ಲ ಅನುಮಾನನೇ ಇದೆ ನಮಗೆ.
ಯಾವ ಥರ ಅನುಮಾನ ಸರ್?
ಎಲ್ಲ ನಾನು ಹೇಳ್ತಾ ಇದ್ದಲ್ಲ, ಅನುಮಾನ ಯಾವ ತರ ಅನುಮಾನ ಅಂದ್ರೆ, ಅನುಮಾನದಲ್ಲಿ ಯಾವ ತರ ಅಂದ್ರೆ
ಅಲ್ಲ, ಅದರಲ್ಲಿ ಶಾಸಕರ ಇನ್ವಾಲ್ವ್ಮೆಂಟ್ ಇದೆ ಅಂತ ಅನುಮಾನನಾ ಇಲ್ಲ ಯಾವ ಥರ?
ರೀಎನ್ಕ್ವೈರಿ ಗೊತ್ತಾಗ್ತದೆ ಯಾರ ಪಾತ್ರ ಏನಿದೆ ಅಂತ.
ಸರ್, ಸತ್ತಿರೋರಲ್ಲಿ ಯಾರಾದರೂ?
ಅವರೇ ಬಚ್ಚಿಟ್ಟಿದ್ದಂತೆ ತಗೊಂಡೋಗಿ, ಅವ್ರು ಹೇಳಿರೋದೇ.
ನಾನು ಹೇಳ್ತಾ ಇರೋದು ಇವಾಗ ನನ್ನ ಮೇಲೆ ಆಗಿರೋಂಥ ಕೇಸುಗಳು ಯಾವ್ದು ಕೂಡ ನಾನು ಬಚ್ಚಿಕೊಳ್ಳೋ ಕೇಸು ಅಲ್ಲ, ನಾನು ಸ್ಟೇ ತಗೊಳ್ಳೋಂಥ ಕೇಸುಗಳು ಅಲ್ಲ.
ಬಚ್ಚಿಟ್ಟು ಊಟ ಹಾಕಿದ್ರಂತೆ ಕಾರ್ ಶ್ರೀನಿವಾಸ್ಗೆ ಹೇಳಿ.
ಯಾರು
ಅವರೇ ಹೇಳಿರೋದು ಮೊನ್ನೆ ನಗರಸಭೆ ಹತ್ರ, ನಿಜಾನ ಅಂತ.
ಯಾವ ಕೇಸ್ ಹೇಳಿ ಸರ್, ನಾನು ಬಚ್ಚಿಕೊಳ್ಳುವಂಥ ಕೇಸ್ ಯಾವ್ದಿದೆ ಹೇಳಿ ಸರ್. ನನ್ನ ಮೇಲೆ ಇರುವಂತದ್ದು ಎರಡೇ ಕೇಸೆ ಸರ್. ಒಂದು 420 ಕೇಸು, ಒಂದು 138 ಕೇಸ್ ಇದೆ ಸರ್. ಒಂದು 420 ಕೇಸ್ ಇದೆ, ಒಂದು 138 ಇದೆ. ಎನೆ ಆಕ್ಟ್ ಇದೆ. ಎನೆ ಆಕ್ಟ್ ಬಂದ್ಬಿಟ್ಟು ಚೆಕ್ ಬೌನ್ಸ್ ಕೇಸ್. ಅದು ಚೆಕ್ ಬೌನ್ಸ್ ಅಲ್ಲಿ ಏನಿದೆ, ಯಾವ್ದು ನನ್ನ ಬಾಡಿ ವಾರೆಂಟ್ ಯಾವ್ದು ಇದುವರೆಗೂ ಕೂಡ ಒಂದ್ಸರಿ ಕೂಡ ಆಗಿಲ್ಲ. ಇದುವರೆಗೂ ಕೂಡ ಒಂದು ಸತಿ ಕೂಡ ನನ್ನ ಮೇಲೆ ಬಾಡಿ ವಾರೆಂಟ್ ಆಗಿಲ್ಲ. ಯಾರು ಎವಿಡೆನ್ಸ್ ಇದ್ರೆ ಕೊಡ್ಲಿ ಅಂತ ಬಾಡಿ ವಾರೆಂಟ್. ನಾನು ಅಲ್ಲಿ ಹೋಗ್ಬಿಟ್ಟು ಎಲ್ಲೋ ಬಚ್ಚಿಕೊಂಡು ಅವ್ರು ಊಟ ಹಾಕುವಂತದ್ದು ಏನಿದೆ, ಹಾಕಿದ್ರೆ ಹಾಕಿದಾರೆ ಸರ್ ಅಂತ ಹೇಳ್ತಾ ಇದ್ದೆ. ಅದರಲ್ಲಿ ಏನು ಎರಡನೇ ಮಾತಿಲ್ಲ ಸರ್. ಇವಾಗ ಶತ್ರು ಸಹಾಯ ಮಾಡಿದ್ರು ಕೂಡ ಸಹಾಯ ಮಾಡಿದ ಅಂತ ಹೇಳೋಣ, ಅದರಲ್ಲಿ ನಿರ್ಣಯ ಮಾತು ಬೇಡ.
ನನಗೆ ಅವ್ರು ಊಟ ಹಾಕಿದ್ರೆ, ಹೌದು ಸರ್ ಊಟ ಹಾಕಿದ್ದಾರೆ, ನನ್ನ ಬಚ್ಚಿಕ್ಕಿದ್ರು, ನನಗೆ ರಾಜೋಪಹಾರ ಮಾಡಿದ್ರು ಅಂತ ಹೇಳೋಣ. ಅದಕ್ಕೆ ಅಂತೆ ಮಾಡಿದ್ರೆ.
ಮುಬಾರಕ್, ಈಗ ಅಸಹಜ ಸಾವು ಪ್ರಕರಣದ ಬಗ್ಗೆ ಮರುಪರಿಶೀಲನೆ ಮಾಡಬೇಕು ಅಂತ ಇದ್ರಿ.
ಸರ್, ಹೇಳಿ ಸರ್.
ನೀವು ಒತ್ತಾಯನ ಇಲ್ಲಾಂದ್ರೆ ದೂರೇನೋ ಕೊಡ್ತೀರಾ ನೀವು?
ಸರ್?
ಮರುಪರಿಶೀಲನೆಗೆ ಒತ್ತಾಯನ?
ನನ್ನ ಒತ್ತಾಯ.
ಅಲ್ಲಲ್ಲ, ಎಲ್ಲರೂ ಪೊಲೀಸ್ ಆಫೀಸರ್ಗೆ ದೂರು ಕೊಡ್ತೀರಾ?
ನನ್ನ ಒತ್ತಾಯ ಸರ್. ಅವಶ್ಯಕತೆ ಬಿದ್ದರೆ ಕೊಡ್ತೀನಿ, ಅದಕ್ಕೇನಿಲ್ಲ. ಅವಶ್ಯಕತೆ ಬಿದ್ದರೆ ಕೊಡ್ತೀನಿ. ಎರಡನೇದಾಗಿ ಈ ಕೇಸಲ್ಲಿ ಇಂಪ್ಲೀಡ್ ಕೂಡ ಆಗ್ತೀನಿ ನಾನು. ಏನಿವರು ಸುಪ್ರೀಂ ಕೋರ್ಟ್ ಅಲ್ಲಿ ಇವ್ರ ಮೇಲೆ ಆರ್ಡರ್ ಆಗಿದೆ, ಆರ್ಡರ್ ಯಾವ ಕಾರಣಕ್ಕಾಗಿ ಡಿಲೇ ಆಗ್ತಾ ಇದೆ, ಆ ಕೇಸಲ್ಲಿ ಇಂಪ್ಲೀಡ್ ಕೂಡ ಆಗ್ತೀನಿ ನಾನು, ಇಂಪ್ಲೀಡ್ ಕೂಡ ಆಗ್ತೀನಿ. ಸೋಷಿಯಲ್ ಕಾಸ್ ಅಲ್ವೇ ಸರ್ ಇದು? ಒಂದು ಸಮಾಜಕ್ಕೆ ಒಂದು ಸಮಾಜದ ಕೋಟಾವನ್ನು ವಂಚನೆ ಮಾಡುವಂತದ್ದು ಸೋಷಿಯಲ್ ಕಾಸ್ ಅಲ್ವಾ?
ಸರ್, ಈಗ ನೀವು ಇಷ್ಟು ದಿನ ಮಾತಾಡೇ ಇಲ್ಲ ಈಗ ಅವ್ರು.